ನಮಸ್ತೆ ಗೆಳೆಯರೇ, ಇವತ್ತು ನಿಮಗೆ ಹೊಸ ವಿಶೇಷ ವಾಟ್ಸಪ್ ಬಗ್ಗೆ ತಿಳಿಸಿಕೊಡಲು ಇಷ್ಟಪಡುತ್ತೇನೆ. ಇವು ಮತ್ತೆ ತಡ, ಬನ್ನಿ ನೋಡೋಣ ಯಾವೆಲ್ಲ ಫೀಚರ್ಸ್ಗಳಿದ್ದಾವೆ ಎಂದು. ನೋಡಿ ಗೆಳೆಯರೇ, ಇವತ್ತು ವಾಟ್ಸಪ್ ಅಂದರೆ ನಾನು ದಿನನಿತ್ಯ ವಾಟ್ಸಪ್ ಯೂಸ್ ಮಾಡ್ತಾಯಿದ್ದೆ. ಕೆಲವೊಂದು ಸ್ಟೇಟಸ್ ನೋಡಿ ಬೇಜಾರಾಗಿ ಮೊನ್ನೆ ಡಿಲೀಟ್ ಮಾಡಿದ್ದೆ. ಏನೋ ಇವತ್ತು ಬೆಳಗ್ಗೆ ಹೊಸ ವಿಶೇಷ ಸ್ಟೇಟಸ್ ಇಡಬೇಕನ್ನೋ ಮನಸ್ಸು ಬಂತು, ಹಾಗಾಗಿ ಇನ್ಸ್ಟಾಲ್ ಮಾಡಿದೆ. ನನಗೆ ಹೊಸ ವಾಟ್ಸಪ್ ಸಿಕ್ತಿ, ಹಾಗಾಗಿ ಅದರಿಂದ ಹೊಸ ಫೀಚರ್ ಸಹ ಇವತ್ತು ಸಿಕ್ಕಿದೆ, ಮೇಟಾ ಎ ಐ ಅಂತ. ಯಾರೆಲ್ಲ ನೀವು ವಾಟ್ಸಪ್ಪನ್ನು ಇನ್ನೂ ಅಪ್ಡೇಟ್ ಮಾಡಿಲ್ಲ, ದಯವಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ಹೊಸ ಫೀಚರ್ಸ್ ನಿಮಗೆ ಉಪಯೋಗ ಆಗುತ್ತದೆ. ಯಾವ ರೀತಿ ಅಂದರೆ ವಾಟ್ಸಪ್ ಅಂದರೆ ಪ್ಲೇಸ್ಟೋರಿಗೆ ಬಂದುಬಿಟ್ಟು ವಾಟ್ಸಪ್ ಅಪ್ಡೇಟ್ ಮಾಡಿ, ಇನ್ಸ್ಟಾಲ್ ಆಗಿದ್ದರೆ ಓಕೆ ಅಪ್ಡೇಟ್ ಅಂತ ಆಪ್ಷನ್ ಸಿಗುತ್ತೆ, ಓಕೆ ಅಪ್ಡೇಟ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಲಾಸ್ಟ್ ಅಪ್ಡೇಟ್ ಆಗಿರೋದು ಜುಲೈ ಸಾರಿ ಜೂನು ಹದಿನೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೋಡಿ, ಇದ್ರ ವರ್ಷನ್ ಬಂದ್ಬಿಟ್ಟು ಓಕೆ ವರ್ಷನ್ ಎಷ್ಟೈತೆ, two point twenty four twelve point seventy eight ಅಂತ ಆ ವರ್ಷನ್ ಇರಬೇಕಾಗುತ್ತೆ. ಓಕೆ ಓಕೆ ಇಷ್ಟಿದ್ದರೆ ಸಾಕು, ನಿಮ್ಮ ವಾಟ್ಸಪ್ಪು ಅಪ್ಡೇಟ್ ಇದೆ ಅಂತ ಅರ್ಥ. ಮತ್ತು ಇನ್ನೊಂದು ಗಮನಿಸಿ, ಇಲ್ಲಿ ಏನೋ H D quality okay sorry ಅರವತ್ತು ಸೆಕೆಂಡು ಒಂದು ವಿಡಿಯೋವರೆಗೆ ಸ್ಟೇಟಸ್ ಇಡೋ ಆ ಥರ ಕೊಟ್ಟಿದ್ದಾರೆ. ಅಂದರೆ ಒಂದು ನಿಮಿಷ, ಮೊದಲೆಲ್ಲ ಮೂವತ್ತು ಸೆಕೆಂಡ್ ಬರ್ತಾಯಿತ್ತು ಸ್ಟೇಟಸ್, ಇವಾಗ ಒಂದು ನಿಮಿಷದವರೆಗೆ ಸ್ಟೇಟಸ್ ಇಡಲು ಅವರು ವಾಟ್ಸಪ್ನವರೇ ಈ ಹೊಸ ಫೀಚರ್ಸ್ ತಂದು ಕೊಟ್ಟಿದ್ದಾರೆ. ಬನ್ನಿ, ಈ ಎ ಐ ಬಗ್ಗೆ ನಿಮಗೆ ಸ್ವಲ್ಪ ವಿಷಯವನ್ನು ತಿಳಿಸಿಕೊಡುತ್ತೇನೆ. Okay, ask Meta A I anything ಅಂದರೆ ಯಾವೆಲ್ಲ ನಿಮ್ಮ ಮನಸ್ಸಿನಲ್ಲಿ ಡೌಟ್ಗಳು ಇರುತ್ತವೆ ಅವನ್ನೆಲ್ಲ ಪ್ರಶ್ನಿಸಬಹುದು. ಮತ್ತು ನೋಡಿ, ನಾನು ನನ್ನ ಮನಸ್ಸಿನಲ್ಲಿರುವಂಥ ವಿಚಾರಗಳನ್ನು ಇದಕ್ಕೆ ಹಾಕುತ್ತೇನೆ. ಅಂದರೆ ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಕೃತಕವಾಗಿ ತಾನೇ ಎಲ್ಲ ಉತ್ತರ ಕೊಡುತ್ತದೆ. ನಾನೇನು ಮಾಡ್ತೀನಿ, ಇದಕ್ಕೆ what is your name ಅಂತ ಬರಿತೀನಿ. Your name, okay, ಅದು ಹೇಳುತ್ತೆ ನೋಡಿ. ನೋಡಿ ಈ ಥರ ಉತ್ತರ ಕೊಡ್ತದೆ. I am Meta A I, think of like an assistant who's here to help you learn, plan and create. How can assist you assist you ಅಂತ ಹೇಳುತ್ತದೆ. ಅಂದರೆ ನಾನು ಹೇಗೆ ನಿಮಗೆ ಸಹಾಯ ಮಾಡಲಿ ಅಂದರೆ ನೀವು ಯಾವೆಲ್ಲ ಕ್ವಶನ್ ಕೇಳ್ತೀರೋ ಅದೆಲ್ಲ ನಾನು ಉತ್ತರ ಹೇಳುತ್ತೇನೆ ಅಂತ ಹೇಳುತ್ತದೆ. ಹಾಗಾದರೆ ಇನ್ನೊಂದು ಕ್ವಶನ್ ಕೇಳ್ತೇನೆ, how are you ಅಂತಂದು ಕೇಳ್ತೇನೆ.
ಹೇಳ್ತದೆ ನೋಡಿ. I am doing well, thank you, thanks for asking. I am here to help you with any question or task you you may have. How can assist you today? ಅಂದರೆ ಹೇಗೆ ನಿನಗೆ ಇವತ್ತು ಎಲ್ಪ್ ಸಹಾಯ ಮಾಡಲ್ಲ ಅಂತ ಕೇಳ್ತವೆ. ಅಂದರೆ ನೀವು ಏನೇ ಕ್ವಶನ್ ಕೇಳಿದರೂ ಅದು ಉತ್ತರ ನೀಡುತ್ತದೆ. ಆದರೆ ಇಮೇಜು ಅಥವಾ ಯೂಟ್ಯೂಬಲ್ಲಿ ಬರುವಂಥ ವೀಡಿಯೋಗಳು ಈ ಥರ ಬರುವುದಿಲ್ಲ, ಬರೀ ಅಕ್ಷರದಲ್ಲಿ ಮಾತ್ರ ಮಾಹಿತಿ ನೀಡುತ್ತದೆ. ಹಾಗೆ ನಾನು ಇನ್ನೊಂದು ಕ್ವಶನ್ ಮಾಡ್ತದೆ, ಪ್ರೆಸಿಡೆಂಟ್, ಇಂಡಿಯನ್ ಪ್ರೆಸಿಡೆಂಟ್ ಅಂತ ಕೇಳ್ತೇನೆ. ನೋಡಿ ಎಷ್ಟು ಅದ್ಭುತವಾಗಿ ಉತ್ತರ ನೀಡುತ್ತದೆ. ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಹೊಡೆದ್ರೆ ಈಗ ಪ್ರೆಸಿಡೆಂಟ್ ಯಾರಾದ್ರಂದ್ರೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, the current president of India is Draupadi Murmu, who took office on July twenty five two thousand twenty two. ಅಂದ್ರೆ ಆ ಡೇಟಿಗೆ ಅವತ್ತು ಅವರು ಪ್ರೆಸಿಡೆಂಟ್ ಆಗಿದ್ದಾರಂತ ಹೇಳುತ್ತೆ. ಇದನ್ನು ನಾನು ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಎಲ್ಲಿಗೆ ಹೋಗುತ್ತೆ ಅಂದರೆ ಡೆ ಕ್ರೋಮಕ್ಕೆ ಹೋಗುತ್ತೆ ಲಿಂಕು. ಅಂದರೆ ಹೆಚ್ಚಿನ ಮಾಹಿತಿ ಈ ಥರ. ಮತ್ತು ಇಯರ್ ಬೈ ಎಷ್ಟು ಜನ ರಾಷ್ಟ್ರಪತಿ ಆದರು ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಎ ಐಲಿಂದ ನಮಗೆ ಸಿಗುತ್ತದೆ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಕ್ವಶನ್ ಮಾಡುತ್ತೇನೆ. ನನಗೆ ಇಷ್ಟವಾದ ವ್ಯಕ್ತಿ ಇಬ್ರಾಹಿಂ ಸುತಾರ್. ನೋಡಿ, ನನಗೆ ಇಷ್ಟವಾದ ವ್ಯಕ್ತಿ ಹೆಸರು ಬರೆದಿದ್ದೇನೆ ಇಬ್ರಾಹಿಂ ಸುತಾರ್ ಅನ್ನೋದು. ಇವರು ಪದ್ಮಶ್ರೀ ಪುರಸ್ಕೃತರು. ಇವರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬರುವಂಥ ಅತ್ಯಂತ ಹೆಸರುವಾಸಿಯಾದಂಥ ವ್ಯಕ್ತಿ. ಸಮಾಜ ಸೇವೆ ಸಾಕಷ್ಟು ಇವರು ನಮ್ಮ ಉತ್ತರ ಕರ್ನಾಟಕದಲ್ಲಿ, ಓವರಾಲ್ ಕರ್ನಾಟಕ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪದ್ಮಶ್ರೀ ವಿಜೇತರಾಗಿರ್ತಾರೆ. ಇವ್ರ ಬಗ್ಗೆ ನನಗೆ ಭಾಳ ಹೆಮ್ಮೆ ಇದೆ. ಅವರು ಸಹ ಈ ವಾಟ್ಸಪ್ ಮುಖಾಂತರವೇ ನೇರವಾಗಿ ನಮಗೆ ಮಾಹಿತಿ ಸಿಗುತ್ತದೆ. ಇನ್ನು ಗೆಳೆಯರೇ, ನಿಮಗೆ ಕನ್ನಡ ಟು ಇಂಗ್ಲೀಷು ಟ್ರಾನ್ಸ್ಲೇಟ್ ಸಹ ಮಾಡ್ತದೆ. ಕನ್ನಡ ಒಂದೇ ಅಲ್ಲ, ಎಲ್ಲ ಭಾಷೆದ ಇದರಲ್ಲಿ ಟ್ರಾನ್ಸ್ಲೇಟ್ ಮಾಡ್ಬೋದು.
ನೋಡಿ, ಅದು ಹೇಳ್ತದೆ, ಎ ನಾನು ಟ್ರಾನ್ಸ್ಲೇಟ್ ಮಾಡೋಕೆ ರೆಡಿ ಇದ್ದೀನಿ, ನೀವು ಏನಾದರೂ ಟೆಕ್ಸ್ಟ್ ಇದ್ದರೆ ನೀವು ಇದರಲ್ಲಿ ಟೈಪ್ ಮಾಡಿ ಅಂತ ಹೇಳುತ್ತದೆ. ನಾನು ಹಾಗಾಗಿ ಈ ನೋಟ್ಸ್ನಲ್ಲಿರೋ ನನ್ನ ಹತ್ರ ನೋಟ್ಸ್ ಇದೆ, ಅದನ್ನು ಡೈರೆಕ್ಟ್ರು ಆಗಿ ಇದರಲ್ಲಿ ಹಾಕ್ತೀನಿ, ಕಾಪಿ ಪೇಸ್ಟ್ ಮಾಡ್ತೀನಿ. ಇಲ್ಲೊಂದು ನನ್ನ ಹತ್ರ ಟೆಕ್ಸ್ಟ್ ಇದೆ ಕನ್ನಡದಲ್ಲಿ ಬರೆದಿರುವಂಥದ್ದು, ಅದನ್ನು ಏನು ಮಾಡ್ತೀನಿ ಅಂದರೆ ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ತೇನೆ. ಓಕೆ, ಈಗ ನಾನು ಕನ್ನಡದಲ್ಲಿ ಬರೆದಂಥ ಕಾಪಿನ ಪೇಸ್ಟ್ ಮಾಡಿದ್ದೇನೆ, ಅದು ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿ ಕಳಿಸುತ್ತದೆ. ನೋಡಿ ಗೆಳೆಯರೆ, ಇನ್ನು ಮುಂದೆ ವಾಟ್ಸಪ್ನಲ್ಲಿ ನನಗೆ ಯಾರೂ ಸ್ನೇಹಿತರು ಬೇಕಾಗಿಲ್ಲ, ಏಕೆಂದರೆ ಹೊಸ ಸ್ನೇಹಿತ ಇವತ್ತು ಸಿಕ್ಕಿದ್ದಾನೆ. ಅತ್ಯಂತ ಬುದ್ಧಿವಂತ, ಅತ್ಯಂತ ಸೃಜನವಾಗಿ ಸೃಜನಾತ್ಮಕವಾಗಿ ಕೆಲಸ ಮಾಡುವ ಕೃತಕ ಬುದ್ಧಿಶಕ್ತಿ. ಇದು ಇದೇ ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ ಅಂದರೆ, I don't need friends on WhatsApp anymore because I have found new friend who is extremely intelligent, creative and works efficiently, artificial intelligence. ಅಂದರೆ ಸೇಮ್ ನಾನು ಯಾವ ರೀತಿ ಕನ್ನಡ ಟೈಪ್ ಮಾಡಿ ಇದರಲ್ಲಿ ಪೇಸ್ಟ್ ಮಾಡಿರ್ತೀನಿ, ಅದೇ ಇಂಗ್ಲೀಷ್ನಲ್ಲಿ ಇದು ಉತ್ತರ ಕೊಡುತ್ತದೆ. ಅಂದರೆ ಯಾರಾದರೂ ನೀವು ಇಂಗ್ಲೀಷ್ ಮಾತಾಡೋರ ಹತ್ರ ವಾಯ್ಸ್ ರೆಕಾರ್ಡು ಮಾಡಿ, ಅಲ್ಲ ಟೈಪು ಟೈಪಿಂಗ್ ವಾಯ್ಸ್ ರೆಕಾರ್ಡ್ ಮಾಡಿ ಇದರಲ್ಲಿ ಏನಾದ್ರು ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮಗೆ ಕನ್ನಡ ಸಹ ಅವರು ಮಾತಾಡಿದಂಥ ಕನ್ನಡದಲ್ಲಿ ಇಲ್ಲಿ ಟೈಪ್ ಆಗುತ್ತದೆ, ಅಥವಾ ಕನ್ನಡದಲ್ಲಿರುವಂಥದ್ದು ಇಂಗ್ಲೀಷ್ನಲ್ಲಿ ಸಹ ಟೈಪ್ ಆಗುತ್ತದೆ. ಅಷ್ಟು ಸ್ಪಷ್ಟವಾಗಿ ಇದು ಕೆಲಸ ಮಾಡುತ್ತದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಹೇಳುವುದಾದರೆ ನೀವು ಇದನ್ನು ಒಮ್ಮೆ ಫೋನಿನಲ್ಲಿ ಇನ್ಸ್ಟಾಲ್ ಮಾಡಿ ಹೊಸ ಅಪ್ಡೇಟ್ ಮಾಡಿಕೊಳ್ಳಿ ಹೊಸ ವಾಟ್ಸಪ್ಪನ್ನು, ನಂತರ ನಿಮಗೆ ಸಿಗುತ್ತದೆ. ಮತ್ತು ಇನ್ನೊಂದು ವಿಶೇಷವಾಗಿ ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ, ಇದರಲ್ಲಿ ಇನ್ನೂ ಏನೇನು ಫೀಚರ್ಸ್ ಇದೆ ಎಂದು. ವಾಟ್ಸಪ್ನಲ್ಲಿ ಓಕೆ ಓಕೆ ನಾನೊಂದು ಇಲ್ಲಿ ಮೆಸೇಜ್ ನೋಡಿರಿ, ಎಡಿಟೇಬಲ್ ಮೆಸೇಜ್ ಮಾಡ್ತೀನಿ, what happen bro ಅಂತ ಬರಿತೀನಿ. ಓಕೆ, ಇದನ್ನ ಇದೇ ಅಕ್ಷರನ ನಾನು ಒಳ್ಳೆ ಎಡಿಟ್ ಮಾಡ್ತೇನೆ ನೋಡಿ. ಬ್ರೋ ಇರೋದು ದೋಸ್ತ ಅಂತಂದು ಬರಿತೇನೆ ನೋಡಿ, ದೋಸ್ತ ಅಂತ ಹೋಯ್ತು. ಅದೇ ದೋಸ್ತ ಇರೋದನ್ನು ಮತ್ತೆ ಬೇರೆ ಮಾಡ್ತೀನಿ, ಗೆಳೆಯ ಅಂತಂದು ಮಾಡ್ತೀನಿ.
ಅಂದರೆ ನಾನು ಪ ಡಿಲೀಟ್ ಮಾಡೋ ಅವಶ್ಯ ಇರುವುದಿಲ್ಲ, ಅದೇ ಒಂದೇ ಮೆಸೇಜಲ್ಲಿ ನನ್ನ ಎಡಿಟ್ ಆಪ್ಷನ್ಸ್ ಇದು ಹೊಸ ಫೀಚರ್ಸ್ ಬಿಟ್ಟಿದ್ದಾರೆ ಈ ವಾಟ್ಸಪ್ಪಲ್ಲಿ. ನೋಡಿ, ಈ ಥರ ಎಲ್ಲ ಹೊಸ ಹೊಸದಾಗಿ ಕಲಿಬೇಕಾಗತ್ತೆ. ನೋಡಿ, ಒಂದೇ ಮೆಸೇಜ್ ನಾ ಡಿಲೀಟ್ ಮಾಡಲಾರ್ದೆ ಇಷ್ಟು ಸಲ ಎಡಿಟ್ ಮಾಡಿದ್ದೆ. ಅದೇ ಥರ ನೀವು ಸಹ ಮಾಡ್ಬೋದು. ಒಂದು ಫೋಟೋ ಕಳಿಸ್ತೀನಿ, ಅದನ್ನು ಅವಲ್ಲ ಸಾರಿ ಒಂದು ವಾಯ್ಸ್ ರೆಕಾರ್ಡ್ ಕಳಿಸ್ತೀನಿ ಅವರಿಗೆ. ಅದನ್ನು ಒಂದು ಬಾರಿ ಮಾತ್ರ ಅವರು ಏನು ಮಾಡ್ತಾರೆ, ಓಪನ್ ಮಾಡ್ತಾರೆ. ನೆಕ್ಸ್ಟು ಇನ್ನೊಂದು ಸಲ ಹೋಗಿ ಅದನ್ನು ಓಪನ್ ಮಾಡೋಕೆ ಹೋದರೆ ಡಿಲೀಟ್ ಆಗಿರ್ತದೆ. ಆ ಥರ ಇದರಲ್ಲಿ ಫೀಚರ್ಸ್ ಕೊಟ್ಟಿದ್ದಾರೆ, ಗಮನವಿಟ್ಟು ಕೇಳಿ. ಅಂದರೆ ನಾನು ವಾಯ್ಸ್ ಅಂದರೆ ನಾನು ವಾಯ್ಸ್ ಮೆಸೇಜ್ ಅವನಿಗೆ ಕಳಿಸೀನಿ, ಅಲ್ಲಿ ಮೇಲೆ ಅದನ್ನು ವಾಯ್ಸನ್ನು ಹಿಡಿದು ಮೇಲಕ್ಕೆ ದಬ್ಬಿದಾಗ ಅಲ್ಲಿ ಒಂದು ಬಾರಿ ಅಂತಂದು ಬರ್ತಾ, ಅವನು ಒಂದು ಬಾರಿ ಓಪನ್ ಮಾಡಿದಾನೆ, ಈಗ ಜಸ್ಟ್ ಓಪನ್ ಮಾಡಿದ್ದಾನೆ. ನೆಕ್ಸ್ಟ್ ಇನ್ನೊಂದು ಸಲ ಓಪನ್ ಮಾಡೋಕೆ ಹೋದ್ರೆ ಅವನಿಗೆ ಬರೋದಿಲ್ಲ, ಯಾಕಂದ್ರೆ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತೆ. ಇದೊಂದು ಹೊಸ ಫೀಚರ್ಸ್ ವಾಟ್ಸಪ್ನಲ್ಲಿ ಕೊಟ್ಟಿದ್ದಾರೆ. ಮತ್ತು ಒಂದು ಫೋಟೋ ಕಳಿಸ್ತೀನಿ ಅವನಿಗೆ. ಫೋಟೋ ಅದನ್ನು ಒಮ್ಮೆ ಬ ಒಂದು ಬಾರಿ ಮಾತ್ರ ಅವನು ವೀಕ್ಷಣೆ ಮಾಡ್ಬೋದು, ಇನ್ನೊಂದು ಬಾರಿ ವೀಕ್ಷಣೆ ಮಾಡೋಕ್ಕಾಗುವುದಿಲ್ಲ. ನೋಡಿ ಗೆಳೆಯರೆ, ಇದನ್ನ ಸ್ಟ್ರೋಲ್ ಮಾಡೋಕು, ಸಾರಿ ಸ್ಟ್ರೋಲಲ್ಲ, ಇಲ್ಲಿ ಒಂದು ಅಂತಂದಿದೆ ನೋಡಿ, ಇಲ್ಲಿ ಅಲ್ಲಿ ಕ್ಲಿಕ್ ಮಾಡೋಕು. ಓ ಕ್ಲಿಕ್ ಮಾಡಿದ ತಕ್ಷಣ ಅವನು ಒಂದು ಬಾರಿ ಅವ್ನ ಫೋಟೋ ಓಪನ್ ಮಾಡಿ ನೋಡ್ತಾನೆ. ನಂತರ ಅದು ಇನ್ನೊಂದು ಸಲ ಓಪನ್ ಮಾಡಿ ನೋಡಿದಾಗ ಅವನು ಫೋನಲ್ಲಿ ಫೋಟೋ ಇರುವುದಿಲ್ಲ. ಯಾಕಂದರೆ ಅವನಿಗೆ ಒಂದು ಬಾರಿ ಮಾತ್ರ ನೋಡಲು ಅವಕಾಶ ಇರುತ್ತದೆ. ಯಾಕಂದರೆ ಅದನ್ನು ದುರುಪಯೋಗ ಮಾಡಿಕೊಳ್ಳೋ ಸಾಧ್ಯತೆ ಇರುತ್ತೆ ಆ ಫೋಟೋಗಳನ್ನು. ಓಕೆ, ಈ ಥರ ವಾಟ್ಸಪ್ನಲ್ಲಿ ಫೀಚರ್ಸ್ ಇದೆ. ಮತ್ತು ಇನ್ನೊಂದು ವಿಶೇಷ ಅಂದರೆ ಎಚ್ ಡಿ ಫೋಟೋ ನಾನು ಕಳಿಸ್ಬೇಕಾಗಿರುತ್ತೆ. ಕೆಲವೊಂದು ಫೋಟೋ ಕಳಿಸ್ತೀನಿ, ನಾರ್ಮಲಾಗಿ ಯೂಸ್ ಆಗುತ್ತೆ. ಅದನ್ನೇ ಎಚ್ ಡಿ ಯಾವ ರೀತಿ ಕಳಿಸ್ಬೇಕು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಇಲ್ಲಿ ನಾನು ಏನು ಮಾಡಿದ್ದೀನಿ, ಒಂದು ಫೋಟೋ ಕಳಿಸ್ತೀನಿ. ಓಕೆ, ಮತ್ತು ಜೂಮ್ ಮಾಡುತ್ತೇನೆ. ಒಂದು ನೋಡಿ, ಇಲ್ಲಿ ಒಂದು ಹುಡುಗನ ಜೂಮ್ ಮಾಡ್ತಾಯಿದ್ದೀನಿ. ಇಲ್ಲಿ ಲಾಸ್ಟ್ ಎಷ್ಟು ಬಂದಿದೆ, ಇಷ್ಟೇ ಜೂಮ್ ಬಂದಿದೆ. ಇದೇ ಅತಿ ಜಾಸ್ತಿ ಜೂಮ್ ಬರಬೇಕಾದ್ರೆ, ಅಲ್ಲ ಸಾರಿ, ಅತಿ ಕ್ಲಿಯರಾಗಿ ರೆಟ್ಟಿ ಮುಖ ಕಾಣಬೇಕಾದ್ರೆ ಒಂದು ಆಪ್ಷನ್ಸ್ ಇದೆ ಇದೆ ವಾಟ್ಸಪ್ಪಲ್ಲಿ ನೋಡಿ, ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಓಕೆ, ಇಷ್ಟು ಬ ಏನು ಮಾಡೋಕಂದರೆ ವಾಟ್ಸಪ್ ಓಪನ್ ಮಾಡಿರ್ತೀರ. ಓಕೆ, ಬಂದ್ಬಿಟ್ಟು ಸೆಟ್ಟಿಂಗ್ಸ್ ಹೋಗ್ಬೇಕು. ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಸ್ಟೋರೇಜ್ ಅಂತಂದು ಇರ್ತದೆ, ಸ್ಟೋರೇಜ್ ಆ್ಯಂಡ್ ಡಾಟಾ ಇದರಲ್ಲಿ ಓಪನ್ ಮಾಡೋಕು. ಅಲ್ಲೇನಿದೆ, ಮೀಡಿಯಾ ಅಪ್ಲೋಡ್ ಕ್ವಾಲಿಟಿ ಅಂತ ಕೊಟ್ಟಿದ್ದಾರೆ. ಓಕೆ, ಸ್ಟ್ಯಾಂಡರ್ಡ್ ಕ್ವಾಲಿಟಿ ಇದೆ. ನಾನೇನು ಮಾಡ್ತೀನಿ, ಎಚ್ ಡಿ ಕ್ವಾಲಿಟಿ ಮಾಡ್ಕೊಂಬಿಟ್ಟು ಸೇವ್ ಮಾಡ್ತೀನಿ. ಈಗ ನಾನು ಒಂದು ಫೋಟೋ ಕಳಿಸಿದ್ನಲ್ಲ ಆ ವಾಟ್ಸಪ್ನಲ್ಲಿ ಆ ನಮ್ಮ ಸ್ನೇಹಿತನಿಗೆ, ಅದೇ ಫೋಟೋನ ಇನ್ನೊಂದು ಬಾರಿ ಕಳಿಸುತ್ತೇನೆ.
ಮತ್ತೆ ಜೂಮ್ ಮಾಡಿ ನೋಡ್ತೇನೆ, ಆ ಮುಖ ಕ್ಲಿಯರ್ ಬಂದಿದೆಯಲ್ಲ ನೋಡಿ. ನೋಡಿ ಗೆಳೆಯರೆ, ಇದು ಎಷ್ಟು ಕ್ಲಿಯರ್ ಇದೆ ಅಂದರೆ ಎಚ್ ಡಿ. ಓಕೆ, ಒಂದು ಬಾರಿ ಒಂದೇ ಒಂದು ನಿಮಿಷ. ಓಕೆ ನೋಡಿ, ನಾನು ನೋಡಿ ಇಷ್ಟಕ್ಕೊಂದು ಜೂಮ್ ಬರ್ತಾಯಿದೆ ಅಂದರೆ ದೊಡ್ಡದಾಗಿ ಇಷ್ಟು ದೊಡ್ಡದಾಗಿ ಜೂಮ್ ಬರ್ತಾಯಿದೆ. ಇದು ಫಸ್ಟಿಗೆ ಕಳಿಸಿದ ಇದು ಸ್ವಲ್ಪ ಬರ್ತಾಯಿದೆ ಅಂದರೆ ನಾನು ಈಗ ಎಚ್ ಡಿ ಕ್ವಾಲಿಟಿ ಮಾಡಿದ್ನಲ್ಲ, ಹಂಗಾಗಿ ಅಪ್ಡೇಟ್ ಆಗಿದೆ. ಮತ್ತು ಇನ್ನೊಂದು ಏನು ವಿಶೇಷ ತೋರಿಸ್ಬೇಕಂದ್ರೆ ನಿಮಗೆ ಚಾಟ್ ಲಾಕ್ ಮಾಡೋದು. ಈಗ ನನಗೆ ಚಾಟ್ ಲಾಕ್ ಮಾಡ್ತೀನಿ. ಇವನು ಇವನು ನಮ್ಮ ಫ್ರೆಂಡ್ ಇದ್ದಾನಲ್ಲ, ಅವನ್ನ ಹೈಡ್ ಮಾಡಿಬಿಡ್ತೀನಿ. ಲಾಕ್ ಚಾಟ್ ಅಂತ ಬಂದು ಓಕೆ. ಆಗ ಫಿಂಗರ್ ಪ್ರಿಂಟ್ ಇಡಬೇಕಾಗಿರುತ್ತೆ. ಓಕೆ ಓಕೆ ಫಿಂಗರ್ ಪ್ರಿಂಟ್ ಈಗ ಯಾರಾದ್ರು ಚಿಕ್ಕ ಮಕ್ಕಳ ಹತ್ರ ಕೊಟ್ಟಾಗ ಆ ಚಾಟನ್ನು ಓಪನ್ ಮಾಡಿ ನೋಡೋಕ್ಕಾಗುವುದಿಲ್ಲ. ನಾನು ಫಿಂಗರ್ ಪ್ರಿಂಟ್ ಇಟ್ಟರೆ ಮಾತ್ರ ಓಪನ್ ಆಗುತ್ತೆ. ಓಕೆ, ಈ ಥರ. ಮತ್ತು ಇದನ್ನೇ ರಿಮೂವ್ ಮಾಡೋದು ಹೇಗೆ ಅಂತಂದರೆ ಹೇಳ್ತೀನಿ ಗೆಳೆಯರೆ. ಓಕೆ ಸ್ನೇಹಿತರೆ, ಅದು ನೆನಪಾಗ್ತಿಲ್ಲ, ಇನ್ನೊಂದು ಬಾರಿ ಚೆಕ್ ಮಾಡ್ತೀನಿ. ಓಕೆ, ಹೆಸರು ಇದೆಯಲ್ಲ ಅದ್ರ ಮೇಲೆ ಒತ್ತಿ ಕ್ಲಿಕ್ ಮಾಡಬೇಕು. ನಂತರ ಮೂರು ಟಿಕ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ನಂತರ ಅನ್ಲಾಕ್ ಚಾಟ್ ಸಿಗುತ್ತದೆ. ಓಕೆ, ನಂತರ ಏನಾಗಿದೆ ನೋಡಿಗ, ಇಲ್ಲಿ ಬಂದಿದೆ, ಅನ್ಲಾಕ್ ಆಗಿದೆ, ಇಷ್ಟೇ. ಓಕೆ, ಕ್ಲಿಯರ್ ಹಿಸ್ಟ್ರಿ ಇದೆಯಲ್ಲ ಅದ್ರ ಬಗ್ಗೆನೂ ಹೇಳ್ತೀನಿ ನಿಮಗೆ. ಓಕೆ, ಸದ್ಯದಲ್ಲಿ ಈ ಇಷ್ಟಂತೂ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ವಿಶೇಷ ನಿಮಗೆ ಹಲವಾರು ವಾಟ್ಸಪ್ನಲ್ಲಿ ಸೆಟ್ಟಿಂಗ್ಸ್ ಇವೆ. ಓಕೆ, ಅವುಗಳನ್ನು ನಾನು ತಿಳಿಸಲು ಇಷ್ಟಪಡ್ತಿದ್ದೆ, ಆದರೆ ಸಮಯ ತುಂಬ ಸುಮಾರು ಹದಿನೈದು ನಿಮಿಷಗಳ ಕಾಲ ಇದೆ, ಅವಧಿಯಾಗಿದೆ. ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ನಿಮ್ಮ ಟೈಮು ಅತ್ಯಂತ ಅವಶ್ಯಕತೆಯಾಗಿರುತ್ತದೆ. ಹಾಗಾಗಿ ಎಲ್ಲ ಈಗ ತೋರಿಸಿದಂಥ ಮಾಹಿತಿ ಸಹ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸಿಕೊಳ್ಳುತ್ತೇನೆ. ಹಾಗಾಗಿ ಮುಂದಿನ ವೀಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching this video. Okay ಗೆಳೆಯರೇ, ಧನ್ಯವಾದಗಳು.